namaste uh, so i'm not going to go with more of the introduction so i'll come straight to the point why i've called here uh, i'm grateful to gita madam for giving me this podium uh, i'm going to talk about the life experience what a drug addict goes through so you all saw the video you all saw the acts maybe you saw only 1% of it there's 99% added to that and one among them is me i have been into addiction for the last 12 to 13 years. it wasn't an easy journey. it was the most difficult part. so how it started is very important for people to understand. and today's youth, ivatina generation, should know what is it. we all know it is fun, entertainment. this is what we always think. so now college, we get attracted to the seniors. ಲಿಟಲ್ ಫಂಕಿ ಡ್ರೆಸ್ಟ್ ಇದೆಲ್ಲ ಇಲ್ಲದ್ರೆ ಮೂವೀಸ್ ಸೀರೀಸ್ ಸೊ ಐ ವಾಸ್ ವನ್ ಎಮ್ ಮಮ್ ದೆಮ್ ಹೂ ಇಸ್ಟು ಗೆಟ್ ಇಂಟ್ರಾಕ್ಟೆಡ್ ಟು ಆಲ್ ದೀಸ್ ಥಿಂಗ್ಸ್ ಕಮ್ಮಿಂಗ್ ಫ್ರಮ್ ಅ ವೆರಿ ಕನ್ಸರ್ವೇಟಿವ್ ಫ್ಯಾಮಿಲಿ ನಾಲ್ಕು ಹುಡುಗಿಯರು ಸೊ ಯು ಕ್ಯಾನ್ ಇಮ್ಯಾಜಿನ್ ದ ಸ್ಟ್ರಿಕ್ಟ್ನೆಸ್ ದಟ್ ವಿ ಹ್ಯಾಡ್ ಆ್ಯಂಡ್ ಆಮ್ ದಿ ಯಂಗೆಸ್ಟ್ ಒನ್ ಸೊ ಐ ಹ್ಯಾಡ್ ಆಲ್ ದ ಫೆಸಿಲಿಟೀಸ್ ಎಲ್ಲ ಇತ್ತು ಬಟ್ ವಾಟ್ ವಾಸ್ ಮಿಸ್ಸಿಂಗ್ ಇಸ್ ಇವತ್ತು ನಾವೊಂದು ವರ್ಡ್ ಯೂಸ್ ಮಾಡ್ತೇವೆ ನಮಗೆ ಫ್ರೀಡಮ್ ಬೇಕು ಸ್ಪೇಸ್ ಬೇಕು ಐ ವಾಂಟ್ ಟು ಲಿವ್ ಮೈ ಲೈಫ್ ಆ ಲೈಫನ್ನು ಹೇಗೆ ಲೀಡ್ ಮಾಡಬೇಕು ಹೇಳಿ ಗೊತ್ತಿರ್ತಾ ಇರಲಿಲ್ಲ ಸೊ ಐ ಆಲ್ಸೋ ಹ್ಯಾಡ್ ದಟ್ ಥಾಟ್ ನನಗೆ ನನ್ನ ಫ್ರೀಡಮ್ ಬೇಕು ಸೊ ವೆನ್ ಐ ಕಂಪ್ಲೀಟೆಡ್ ಮೈ ಡಿಗ್ರಿ ಐ ವಾಸ್ ಜಸ್ಟ್ ನಾಟ್ ಅ ನಾರ್ಮಲ್ ಸ್ಟೂಡೆಂಟ್ ಐ ವಾಸ್ ಅ ಡಿಸ್ಟಿಂಕ್ಷನ್ ಹೋಲ್ಡರ್ ಸ್ಕಾಲರ್ಶಿಪ್ ಪ್ರಿನ್ಸಿಪಲ್ ರೋಲ್ ಸಿಕ್ತಿತ್ತು ರಾಷ್ಟ್ರಪತಿ ಹೋಲ್ಡರ್ ಆತ್ಲೀಟ್ ಇದೆಲ್ಲ ಸೇರಿ ಬಟ್ ಸ್ಟಿಲ್ ವೇ ಸಮಥಿಂಗ್ ವಾಸ್ ಮಿಸ್ಸಿಂಗ್ ವಾಂಟೆಡ್ ಟು ಫಿಟ್ ಇನ್ ದಿಸ್ ಸೊಸೈಟಿ ಸೊ ಸ್ಲೋಲಿ ಆ ಡ್ರಗ್ಸಿಗೆ ಇಂಟ್ರೊಡ್ಯೂಸ್ ಆದ ನಾನು ಸೊ ಇಟ್ ವಾಸ್ ನಾಟ್ ಎ ಬಿಗ್ ಡ್ರಗ್ಸ್ ನಾಟ್ ಅ ಬಿಗ್ ಡ್ರಗ್ ಐ ಸ್ಟಾರ್ಟ್ ವಿತ್ ಸಿಗರೆಟ್ ಸ್ಲೋಲಿ ಬಿಯರ್ ಬಂತು ಸ್ವಲ್ಪ ವೈನ್ ಬಂತು ಗಾಂಜಾಕ್ಕೆ ಇಂಟ್ರೊಡಕ್ಷನ್ ಆಯಿತು ವಿ ಟುಡೇ ಸೇ ಗಾಂಜಾ ಇಸ್ ದ ಗೇಟ್ ವೇ ಡ್ರಗ್ ಅಲ್ವಾ ಸೊ ಎಲ್ಲರಿಗೆ ಎಂಜಾಯ್ ಆಗ್ತದೆ ಸೊ ಸೊ ಸೇಮ್ ಫೀಲಿಂಗ್ ವಾವ್ ಫ್ಯಾಕ್ಟರ್ ಆಯಿತು ಡಿಗ್ರಿ ಕ ಕಂಪ್ಲೀಟ್ ಆದ ಮೇಲೆ ದೇರ್ಕೆ ಒನ್ ಚಾನ್ಸ್ ಫಾರ್ ಮೀ ಟು ಲೀವ್ ಮೈ ಹೌಸ್ ನನ್ನ ತಾಯಿಗೆ ಹೇಳಿದೆ ಐ ವಾಂಟ್ ಟು ಲಿವ್ ಮೈ ಲೈಫ್ ಐ ವಾಂಟ್ ಟು ಫ್ರೀ ಯು ನೋ ಲೈಫ್ ಫ್ರೀ ಸೊ ನನ್ನ ತಾಯಿ ಸ ಹೇಳಿದರು ಗೆಟ್ ಔಟ್ ಟೇಕ್ ಯುವ ಬ್ಯಾಗ್ಸ್ ಇನ್ ಗೆಟ್ ಔಟ್ ಆ್ಯಂಡ್ ಐ ಮೋ ಡೌಟ್ ಟ್ವೆಲ್ವ್ ಇಯರ್ಸ್ ಔಟ್ ಆಫ್ ದ ಹೌಸ್ ಬೆಸ್ಟ್ ಆಫ್ ದ ಬೆಸ್ಟ್ ಕಂಪ್ನೀಸಲ್ಲಿ ನಾನು ಕೆಲಸ ಮಾಡಿದೆ ಐ ಮ್ಯನ್ ಎಚ್ ಆರ್ ಮೈ ಪ್ರೊಫೆಷನ್ ಅಲ್ಲಿಂದ ಆಯಿತು ಹಣ ಬಂತು ಬೇರೆ ಬೇರೆ ದೇಶಕ್ಕೆ ಹೋದೆ ಬಟ್ ಮೈ ಡ್ರಗ್ ಸ್ಟಾರ್ಟ್ ಇನ್ಕ್ರೀಸಿಂಗ್ ಮಲ್ಟಿಪಲ್ ಡ್ರಗ್ ಯೂಸರ್ ಆಲ್ಕೋಹಾಲ್ ಬಿಕೇಮ್ ಅ ಪಾರ್ಟ್ ಆ್ಯಂಡ್ ಪಾರ್ಸಲ್ ಆಫ್ ಮೈ ಲೈಫ್ ಬಟ್ ಅದರದ್ದು ನೋವು ನನಗೆ ಮತ್ತೆ ಗೊತ್ತಾಯಿತು ದ ಡ್ರಗ್ ವಾಸ್ ಕಂಟ್ರೋಲಿಂಗ್ ಮೀನ್ ಐ ವಾಸ್ ಇನ್ ಕಂಟ್ರೋಲಿಂಗ್ ದ ಡ್ರಗ್ಸ್ ತುಂಬ ಡಿಗ್ರೀಸ್ ಇತ್ತು ಎಲ್ಲ ಇತ್ತು ಕಮ್ಯುನಿಕೇಶನ್ ಉಸ್ ಡೆ ಬೆಳಿಗ್ಗೆ ಹೇಳಬೇಕಾದ್ರೆ ಒಂದು ತಟ್ಟಿ ಹಾಕಲೇಬೇಕಿತ್ತು ನನ್ನ ಬೆಡ್ಡಿನ ಸೈಡಲ್ಲಿ ಬಾಟಲ್ ಇತ್ತು ಬಿಕಾಸ್ ಇಫ್ ಐ ಡೋಂಟ್ ಡೂ ದ್ಯಾಟ್ ಮೈ ಬಾಡಿ ಡಜನ್ ಫಂಕ್ಷನ್ ಆ್ಯಸ್ ಸರ್ ಸೆನ್ ವಿ ಕಮ್ ಟು ದಟ್ ಆ್ಯನಿಮಲ್ ಲೆವೆಲ್ ಇಮೋಷನ್ಸ್ ಕ್ಲೋಸ್ಡ್ ವಿರ್ಸ್ ನೋ ಇಮೋಷನ್ಸ್ ಐ ಡೋಂಟ್ ಫೀಲ್ ಎನಿಥಿಂಗ್ ನೋ ಫೀಲಿಂಗ್ಸ್ ಆ್ಯಟ್ ಆಲ್ ಇಮೋಷನ್ಲೆಸ್ ಬಾಡಿ ಹೇಳ್ಬೋದಿತ್ತು ಸೊ ಇಫ್ ಮೈ ಬಾಡಿ ಅಷ್ಟು ಫಂಕ್ಷನ್ ಏನಾದರೂ ಒಳಗೆ ಹೋಗಬೇಕಿತ್ತು ಸೊ ಟು ಸ್ಟಾಪ್ ದ ಟ್ರೆಮರ್ಸ್ ಐ ಹ್ಯಾಡ್ ಟು ಡ್ರಿಂಕ್ ಐ ಹ್ಯಾಡ್ ಟು ಕನ್ಸ್ಯೂಮ್ ಸಮಥಿಂಗ್ ಆರ್ ದಿ ಅದರ್ ಟು ಮೇಕ್ ಮೈ ಬಾಡಿ ಫಂಕ್ಷನ್ ಈಗ ನಂದು ಮೋಟಿವ್ ಒಂದೇ ಇತ್ತು ಐ ಯುಶ್ ಟು ವರ್ಕ್ ಫಾರ್ ವಾಟ್ ಫಾರ್ ಡ್ರಗ್ಸ್ ನಾಟ್ ಟು ಸೇವ್ ಮನಿ ನಾಟ್ ಟು ಲೀಡ್ ಅ ಹ್ಯಾಪಿ ಲೈಫ್ ನಂದು ಒಂದೇ ಮೋಟಿವ್ ವಿತ್ ಯು ಸ್ಲೋಲಿ ಸ್ಲೋಲಿ ಆ್ಯಸ್ ಮೈ ಸ್ಯಾಲರಿ ಸ್ಟಾರ್ಟೆಡ್ ಇನ್ಕ್ರೀಸಿಂಗ್ ಮೈ ಡ್ರಗ್ಸ್ ಸ್ಟಾರ್ಟೆಡ್ ಇನ್ಕ್ರೀಸಿಂಗ್ ಕನ್ಸಂಪ್ಷನ್ ವೆಂಟ್ ಹೈ ಪ್ರಾಡಕ್ಟ್ಸ್ ಚೇಂಜ್ಡ್ ಬೇರೆ ಬೇರೆ ಬಂತು ತಿಂಗಳಿಗೆ ಮೂವತ್ತು ಮೂವತ್ತೈದು ಸಾವಿರ ಖರ್ಚಿತ್ತು ಓನ್ಲಿ ಬಿಹೈಂಡ್ ಮೈ ಡ್ರಗ್ಸ್ ವಿಚ್ ಕುಡ್ ಬಿ ಅ ನಾರ್ಮಲ್ ಸ್ಯಾಲರಿ ಆಫ್ ಸಂಬಡಿ ಬಟ್ ವೆನ್ ದ ಟೈಮ್ ಕೇಮ್ ಆ್ಯಂಡ್ ಐ ಫೆಲ್ಟ್ ಆಗೋದಿಲ್ಲ ಐ ವಾಂಟ್ ಟು ಎಂಡ್ ಇಟ್ ಅಪ್ ನನ್ನ ಮುಂದೆ ಒಂದೇ ದಾರಿ ಇತ್ತು ಆ ದಾರಿ ವಾಸ್ ಎಂಡ್ ಟು ಲೈಫ್ ಐ ಫೆಲ್ ದಿಸ್ ಶುಡ್ ಎಂಡ್ ಯುವರ್ ಬಿಕಾಸ್ ಐ ಕೆನ್ ನಾಟ್ ಸ್ಟಾಪ್ ಡ್ರಗ್ಸ್ ಆರ್ ಆಲ್ಕೋಹಾಲ್ ಬಟ್ ವಾಟ್ ಐ ಕ್ಯಾನ್ ಸ್ಟಾಪ್ ಇಸ್ ಐ ಕೆನ್ ಸ್ಟಾಪ್ ಮೈ ಲೈಫ್ ಆ ಟೈಮಲ್ಲಿ ಒಂದೇ ಒಂದು ಸ್ಮಾಲ್ ಹಿಂಟ್ ಕೇಮ್ ಟು ಮೈ ಮೈಂಡ್ ಇಸ್ ಕಾಲ್ ಯುವರ್ ಮದರ್ ಆ್ಯಂಡ್ ಐ ಕಾಲ್ ಮೈ ಮದರ್ ನನಗೆ ಆಗೋದಿಲ್ಲ ಆ್ಯಂಡ್ ಶಿ ಸೆಡ್ ಓನ್ಲಿ ಒನ್ ಇನ್ ಕಮ್ ಬ್ಯಾಕ್ ಎಲ್ಲಿದ್ದರೆ ಸರ್ ಯಾವ ಪರಿಸ್ಥಿತಿಯಲ್ಲಿದ್ದು ನೀನು ವಾಪಸ್ ಬಂಡ್ ಮೈ ಡಿಯರ್ ಫ್ರೆಂಡ್ಸ್ ಲೆಟ್ ಮೀ ಟೆಲ್ ಯು ದ ಮೋಸ್ಟ್ ಡಿಫಿಕಲ್ಟ್ ಪ್ರಾಸೆಸ್ ದಾಟ್ಸ್ ನೌ ದ ಡೇ ವಿ ಡಿಸೈಡ್ ಟು ಲೀವ್ ವಾಟ್ ಈಸ್ ಬಿಡ್ರಾಲ್ಸ್ ಆಗ ಗೊತ್ತಾಯಿತು ಆ ನೋವ್ ಆ ಫನ್ ಫ್ಯಾಕ್ಟರ್ ಯಾವಾಗ ನಂದು ನೈಟ್ ಮೇರ್ ಆಯಿತು ಆ ದಿವಸ ಗೊತ್ತಾಯಿತು ದ ನೆಕ್ಸ್ಟ್ ಡೇ ಮೈ ಹೋಲ್ ಬಾಡಿ ವಾಸ್ ಶೇಕಿಂಗ್ ಲೂಸ್ ಮೋಷನ್ ವಾಮಿಟಿಂಗ್ hallucinations my mother was scared don't know what to do she put me in a psychiatric ward unfortunately ladies ever the addiction centers in so she put me in a psychiatric ward uncontrollable restrained a restrained madwaga. the only thought came to my mind what is the use of so much of degrees having in front of me ಇಫ್ ಟುಡೇ ದಿಸ್ ಇಸ್ ಮೈ ಸಿಚುವೇಶನ್ ಹೌ ಡು ಐ ಎಂಡ್ ದಿಸ್ ಆ್ಯಂಡ್ ಫ್ರಮ್ ದೇರ್ ಐ ಡಿಸೈಡೆಡ್ ಟು ಸೇ ನೋ ವಿ ಹರ್ಡ್ ಮ್ಯಾಡಮ್ ಸೇಯಿಂಗ್ ನೀ ನೋ ಸೇ ಲೌಡ್ಲಿ ನೋ ಬಟ್ ದ್ಯಾಟ್ಸ್ ದ ಮೋಸ್ಟ್ ಡಿಫಿಕಲ್ಟ್ ವರ್ಡ್ ಟು ಸೇ ನಮಗೆ ತುಂಬ ಕಷ್ಟ ಆ ಶಬ್ದ ಹೇಳಲಿಕ್ಕೆ ಯಾಕೆ ಹೇಳಿದರೆ ಫ್ರೆಂಡ್ಸ್ ಹೇಳ್ತಾರೆ ಒಂದು ಟ್ರೈ ಮಾಡು ಇವತ್ತು ನನ್ನ ಬರ್ಡೇ ಇವತ್ತು ನಂದು ಪಾರ್ಟಿ ಇದೆ ಆ್ಯಂಡ್ ದಿಸ್ ಈಸ್ ಹ್ಯಾಪನಿಂಗ್ ನಮ್ಮ ಸೊಸೈಟಿಯಲ್ಲಿ ಇದೇ ಆಗ್ತಾ ಉಂಟು ಇವತ್ತು they are mainly in rehabs hospitals jails they are in the accidents in the where is the tomorrow's generation where is our country going ahead nowhere so my message today to stand and come in public and talk about my addiction is only one reason so they can touch every one of you all. So You people can understand how difficult it is to come out of addiction today. A stigma society ali kali himse. Who is to be blamed? I'm to be blamed, not anybody else. So you do not come in that place. You do not stand in that place. We have a lot of dreams. I too had a lot of dreams. Nanda dream addict. My only dream was to do something good in life. Achieve great in life. But unfortunately, I fell victim. we are the victim of this crime. Yes, we are. So I said, when I told you all about my achievement, Ya addiction is not just with men. It is also with women. Lot of women are suffering today. Not just educated, uneducated, high class, low class, business, rich, addiction. So my dear friends and all the youths today who are here present here, I am telling you one thing. Just learn to say the most difficult word. That is called no. No is the most difficult word for all of us. Yaro close friend yaro सेम मो या वर्ड नानू कल तुम वर्ष ना टेलव थर्टीन इयर्स इट डिस्ट्रॉय डस्ट्रॉ मैं लाइफ मै करियर अदरदू प्रईज इवती सवत पे मे थ्रू मै हेल्थ इश्यूसट मै बी ऐम क्यारी टूडे मंथस बट दैट्स अ डिफ्रेंट स्टोरी आल टुगेदर बट बिफोर दैट टू रीच युरव टेकन अ लॉ आफ पे फिस मेन्टली आई रन अडिशन टूडे सर्टिफाइड काउंसलर आगे कौनसिल प्रोफेशन ना बेरे प्रोफेशन के नान जॉयन आदे सो टुडे आई ट्रीट लॉट ऑफ पीपल लाइक अर्स जस्ट फॉर अंडर्स बिकॉज़ वी आर एबल टू अंडरस्टैंड बट दैट डज मीन यू स्टैंड इन माय प्लेस नो कीप योर ड्रीम्स अलाइव टुडे यू लॉट ऑफ़ सपोर्ट एव्री वेर हादसे सपोर्ट सिलिसमेंट हे सपोर्ट सिउंसिले हास्पिटल प्राइवेट कौनसीलर्स एल कपोर्टते सो डो वॉट वी डेडो गो थ्रू दैट पे वॉट वी आर स्टिल पेइंग फॉर इट डोट डू दैट ना इधर द फैमली वाण्स इट याप्यूटेड फैमिली अब या फस्ट प्रश्ने य फैमिली बर ಫಿಂಗರ್ಸ್ ಕಮ್ ಟು ಅವರ್ ಪೇರೆಂಟ್ಸ್ ಇದೆಯಾ ನಿಮ್ಮ ಮಕ್ಕಳನ್ನು ಬೆಳೆದದ್ದು ನೀವು ಇಸ್ ದಿಸ್ ದ ವ್ಯಾಲ್ಯೂ ಸಿಸ್ಟಮ್ ಯಾವ್ ಗಿವನ್ ಟು ಯುವರ್ ಚಿಲ್ಡ್ರನ್ ನಾವು ಮಾಡಿದ ತಪ್ಪಿಗೆ ನಮ್ಮ ಮನೆಯವರಿಗೆ ಇವತ್ತು ತಲೆ ತಗ್ಗಿ ಹೋಗುವ ಹಾಗೆ ಮಾಡಬಾರ ಮಾಡಬೇಡಿ ಗಿವ್ ದೆನ್ ದಟ್ ಪ್ರಿವಿಲೇಜ್ ಟು ಪುಟ್ ಎ ಹೆಡ್ ಐ ಹ್ಯಾವ್ ಆ್ಯಂಡ್ ವಾಕ್ ನನಗೆ ತುಂಬ ಕಷ್ಟ ಉಂಟು ಐ ಆಮ್ ಸ್ಟಿಲ್ ಸ್ಟ್ರಗ್ಲಿಂಗ್ ಟು ಮೇಕ್ ಮೈ ಫ್ಯಾಮಿಲಿ ಪ್ರೌಡ್ ಬಟ್ ಐ ಆಮ್ ಸ್ಟಿಲ್ ಆನ್ ಮೈ ವೇ So, this is a small message from my life experience that I have gone through to all you, my dear friends. So, please say no, a big no and a loud no. Don't have a second thought about it when you say no. So, before I say I end what I wanted to speak, I would like to thank Mangalore City Police Commissioner Sri Sudhir Kumar Reddy, IPS, for giving me this opportunity, sir, for coming in front and sharing my experience today. ನಾನಿಷ್ಟೇ ಹೇಳಬಲ್ಲೆ ನಿಮಗೆಲ್ಲ ನಿಮ್ಮ ಭವಿಷ್ಯ ಉಜ್ವಲವಾಗಿದೆ ಯಾಕೆಂತಂದರೆ ಯು ಮಸ್ಟ್ ನೋ ದನ್ ಔಟ್ ಆಫ್ ಎವ್ರಿ ಸಿಕ್ಸ್ ಪರ್ಸನ್ಸ್ ಲಿವಿಂಗ್ ಇನ್ ದಿಸ್ ವರ್ಲ್ಡ್ ಈಸ್ ಅನ್ ಇಂಡಿಯಾ ಅದು ಮಾತ್ರ ಅಲ್ಲ ಒನ್ ಔಟ್ ಆಫ್ ಎವ್ರಿ ಫೈವ್ ಪರ್ಸನ್ಸ್ ವರ್ಕಿಂಗ್ ಇನ್ ದ ಹೋಲ್ ವರ್ಲ್ಡ್ ಈಸ್ ಅನ್ ಇಂಡಿಯಾ ಅದು ಮಾತ್ರ ಅಲ್ಲ One out of every four graduate who is going to come out of a university will be from an Indian university. Nivella pre-university, Nade Nivu, University is, India is a end India. India is a country which no one in the whole world can ignore today, not because we are the most populous, but we are slowly but very surely becoming the global talent hub. ಆ್ಯಂಡ್ ದ ಟ್ಯಾಲೆಂಟ್ ಕ್ಯಾಪಿಟಲ್ ಫಾರ್ ದ ಹೋಲ್ ವರ್ಲ್ಡ್ ಇದರ ಬೆನಿಫಿಟ್ ಯಾರಿಗೆ ಸಿಗುವಂತಹದ್ದು ಇದರ ಬೆನಿಫಿಟ್ ಇಲ್ಲಿ ಕೂತ ಮಹನೀಯರಿಗೆಲ್ಲ ನೀವು ಇಲ್ಲಿ ಕೂತ ಪ್ರತಿಯೊಬ್ಬನನ್ನು ಕೂಡ ರೋಲ್ ಮಾಡೆಲ್ ಅಂತ ತಗೊಳ್ಬೋದು ಈ ಎಲ್ಲ ಅವಕಾಶಗಳು ನಿಮಗೆಲ್ಲ ಓಪನ್ ಆಗಿದ್ದಾವೆ ಜಗತ್ತು ನಿಮ್ಮ ಟ್ಯಾಲೆಂಟನ್ನು ಉಪಯೋಗ ಮಾಡಲಿಕ್ಕೆ ಕಾದು ಕೂತುಕೊಳ್ತಾ ಇದೆ ಆದರೆ ಏನಾಗ್ಬೋದು ಅಂತಂದರೆ ಹೌದು ನಾವು ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಶಕ್ತಿಯಾಗಿ ಬಂದಿದ್ದೇವೆ ಇನ್ನೇನು ಒಂದೆರಡು ವರ್ಷಗಳಲ್ಲಿ ಮೂರನೇ ಅತಿ ದೊಡ್ಡ ಶಕ್ತಿ ಆಗ್ತದೆ ಅದೇ ಥರ ಇನ್ನು ಬಹುಶಃ ಟೂ ತೌಸಂಡ್ ಫಿಫ್ಟಿ ಎಲ್ಲ ಎಸ್ಟಿಮೇಟ್ಗಳ ಪ್ರಕಾರ ನಾವು ಖಂಡಿತವಾಗಿ ನಾಟ್ ಓನ್ಲಿ ಎ ಡೆವಲಪ್ ನೇಷನ್ ವಿಕಸಿತ ಭಾರತ್ ಮಾತ್ರ ಅಲ್ಲ ನಾವು ವಿ ವಿಲ್ ಬಿ ದ ನಂಬರ್ ಒನ್ ಇಕಾನಮಿ ಇನ್ ಹೋಲ್ ವರ್ಲ್ಡ್ ದಟ್ ಈಸ್ ದ ಇಕನಾಮಿಕ್ಸ್ ಪಾರ್ಟ್ ಆಫ್ ಇಟ್ ಆದರೆ ಈ ಎಲ್ಲ ಬೆಳವಣಿಗೆಗಳನ್ನು ಈ ಎಲ್ಲ ಆಗುವ ಬದಲಾವಣೆಗಳನ್ನು character. It is not uh, the capacity alone. You could be the best of the engineer, you could be the best of the doctor, you could be the best of the professionals. But then you might be earning a lot. But then, if you don't know how to live a life in a way that others would be proud of, the whole community would be proud of, your family would be proud of, and the whole nation would be proud of, you will be proud of. ಆದ್ದರಿಂದ ಈ ಹೊತ್ತಿನಲ್ಲಿ ಈ ಪ್ರೋಗ್ರಾಮ್ ಆ್ಯಕ್ಚುಲಿ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರತಕ್ಕಂತ ಯಾರಿಗೂ ಅಲ್ಲ ಯಾಕಂತಂದರೆ ಯು ಆರ್ ಆಲ್ ದಿ ಗ್ರ್ಯಾಂಡ್ ಅಂಬಾಸೆಡರ್ಸ್ ಫಾರ್ ದೀಸ್ ನೀವು ಹೋಗಿ ಇತರರಿಗೆ ಹೇಳಬೇಕು ನೀವು ಹೋಗಿ ಸಮಾಜದಲ್ಲಿ ಯಾರು ಇಂಥ ಕಾರ್ಯಗಳಿಗೆ ಅದರಲ್ಲಿ ಹೊಂದಿಕೊಳ್ತಾರೋ ಅದರ ಜೊತೆ ಅಡ್ಜಸ್ಟ್ ಮಾಡಿಕೊಂಡು ಇದರಿಂದ ತಪ್ಪನ್ನು ಶಿಕ್ಷೆಯನ್ನು ಅನುಭವಿಸುವಂಥ ಸ್ಥಿತಿಗೆ ತಮ್ಮನ್ನು ತಾವು ತಳ್ಳುತ್ತಾರೋ ಅಂಥವರಿಗೆ ನೀವು ದಾರಿದೀಪ ಆಗಬೇಕು ಆದ್ದರಿಂದ ಈ ಕಾರ್ಯಕ್ರಮ ಬಹಳಷ್ಟು ರೆಲವೆಂಟ್ ಅಂತ ಹೇಳ್ತಾ ನಿಮಗೆ ಒಂದು ಮಾತು ಹೇಳ್ತಾನೆ ಒಬ್ಬ ಸೀನಿಯರ್ ಆಗಿ ಮತ್ತು ಎಲ್ಲರ ಪರವಾಗಿ ಏನಂತಂದರೆ ನೀವು ಜೀವನದಲ್ಲಿ ಮೂರು ದಾರಿ ನಿಮಗಿದೆ ಏನಂತಂದರೆ ಒಂದು ಟು ಮೇಕ್ ಥಿಂಗ್ಸ್ ಹ್ಯಾಪನ್ ಪ್ಲಾನ್ ಪ್ರಿಪೇರ್ ವರ್ಕ್ ಹಾರ್ಡ್ ಆ್ಯಂಡ್ ಯುಟಿಲೈಸ್ ಯುವರ್ ಫುಲ್ ಕೆಪಾಸಿಟಿ ಡೋಂಟ್ ಲಿವ್ ಎನಿ ಐಡಲ್ ಕೆಪಾಸಿಟಿ ಆ್ಯಂಡ್ ಮೇಕ್ ಥಿಂಗ್ಸ್ ಹ್ಯಾಪನ್ ಎರಡನೇದು ವಾಚ್ ಥಿಂಗ್ಸ್ ಹ್ಯಾಪನ್ ಆ್ಯಂಡ್ ದ ಥರ್ಡ್ ವನ್ ಈಸ್ ವಂಡರ್ ವಾಟ್ ಹ್ಯಾಪನ್ అందే ఆగ జీవన మేము ఏను కంట్రోల్ ప్లీజ్ ఇష్ట డ్రీమ్ బిగ్ యున్ మేక్ ఇట్ హ్యాపన్ వర్క్ టవర్డ్స్ మేకింగ్ థింగ్స్ హ్యాపన్ లెట్ ది సక్సెస్ లెట్ యువర్ సక్ ఆఫ్ చోయిస్ అండ్ నాట్ ఎట్ ఆఫ్ చాన్స్ మే గివ్ ಟು ಲೀವ್ ಆಲ್ ದೇಷನ್ ಇಲ್ಲಿ ಈ ಹೊತ್ತಿನ ಈ ಕಾರ್ಯಕ್ರಮ ಈ ನಿರ್ಧಾರದ ಕಡೆಗೆ ನಿಮ್ಮನ್ನು ತಗೊಂಡು ಹೋಗುವುದರಲ್ಲಿ ಒಂದು ಸಹಾಯಕಾರಿಯಾಗಲಿ ಅಂತ ಹರೈಸ್ತಾ ಇದನ್ನು ಆರ್ಗನೈಸ್ ಮಾಡಿದಂಥ ನಮ್ಮ ಮಂಗಳೂರು ಪೊಲೀಸ್ನವರಿಗೆ ಎಲ್ಲರ ಅವರೆಲ್ಲರ ಪರವಾಗಿ ನನ್ನ ಸೆಲ್ಯೂಟ್ ಹೇಳಲಿಕ್ಕೆ ಇಷ್ಟಪಡ್ತೇನೆ ಮತ್ತು ನಮ್ಮ ವಿಶ್ವವಿದ್ಯಾಲಯದ ಕಡೆಯಿಂದ ಕೂಡ ಎಲ್ಲಾ ಥರದ ಸಹಕಾರವನ್ನು ಕೊಡುವ ಭರವಸೆಯನ್ನು ಕೊಡ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ ಎಲ್ರಿಗೂ ಶುಭವಾಗಲಿ ನಮಸ್ಕಾರ ನಾನು ಈ ಪ್ರತಿಜ್ಞೆ ತೆಗೆದುಕೊಳ್ಳುತ್ತೇನೆ ನಾನು ಎಂದಿಗೂ ತಂಬಾಕು ಮದ್ಯ ಅಥವಾ ಬೇರೆ ಯಾವುದೇ ನಾಶ ಮಾಡುವ ಮಾದಕ ವಸ್ತುಗಳನ್ನು ಯಾವ ರೂಪದಲ್ಲಾದರೂ ಯಾವಾಗಲಾದರೂ ಯಾವುದೇ ಸಂದರ್ಭದಲ್ಲಾದರೂ ಪ್ರಯತ್ನಿಸುವುದಿಲ್ಲ ಮಾದಕ ವಸ್ತು ದುರ್ಬಲಿಕೆಯಿಂದ ಉಂಟಾಗುವ ಮಾದಕ ಅಪಾಯಗಳಿಂದ ನನ್ನನ್ನು ನನ್ನ ಕುಟುಂಬವನ್ನು ಹಾಗೂ ನನ್ನ ಸ್ನೇಹಿತರನ್ನು ರಕ್ಷಿಸುವ ಜವಾಬ್ದಾರಿ ನನ್ನದೆಂದು ನಾನು ಬಲವಾಗಿ ನಂಬಿದ್ದೇನೆ ಮಾದಕ ವಸ್ತು ದುರ್ಬಲಿಕೆ ಹಾಗೂ ಅನಧಿಕೃತ ವಹಿವಾಟು ವಿರುದ್ಧ ಜಾಗೃತಿಕ ಐಕ್ಯತೆ ಅಗತ್ಯವನ್ನು ಒತ್ತಿ ಹೇಳುವ ಜಾಗತಿಕ ಆರೋಗ್ಯ ಸಂಸ್ಥೆಯ ಬ್ರೇಕ್ ದ ಸೈಕಲ್ ಎಂಬ ಥೀಮ್ಗೆ ನಾನು ನನ್ನ ಐಕ್ಯತೆಯನ್ನು ವ್ಯಕ್ತಪಡಿಸುತ್ತೇನೆ ಸೇ ನೋ ಟು ಡ್ರಗ್ಸ್ ಥ್ಯಾಂಕ್ ಯು ಭಾಳ ದೊಡ್ಡವರು ಹಿರಿಯರು ಮತ್ತು ನಮಗಿಂತ ಎಕ್ಸೆಪ್ಷನಲಿ ಟ್ಯಾಲೆಂಟೆಡ್ ಸಬಾರ್ಡಿನೇಟ್ಸ್ ಆ್ಯಂಡ್ ಕೊಲೀಗ್ಸ್ ಎಲ್ಲರೂ ಕೂಡ ಮಾತಾಡಿದ್ದಾರೆ ಆ್ಯಂಡ್ ಆಫ್ಟರ್ ರೂಪೇಶ್ ಅವರು ಮಾತಾಡಿದ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಹೋಗಿದ ಮೇಲೆ ನಾವು ಮಾತಾಡಿದ್ದೆ ಇಲ್ಲ ಕಷ್ಟ ಇರ್ತದೆ ಓನ್ಲಿ ಟೂ ಥಿಂಗ್ಸ್ ನಾಂಟೆಡ್ ಟು ಟೆಲ್ ಈಗ ನಾವೇನೋ ಓಕೆ ಈಗ ನಾವೇನು ಈ ಪ್ರತಿಜ್ಞೆ ತೆಗೆದುಕೊಂಡಿದ್ದೀವಿ ಇದರಲ್ಲಿ ದೇರ್ ಆರ್ ಟೂ ಪಾರ್ಟ್ಸ್ ಒಂದು ನಾನು ಮಾದಕ ವಸ್ತು ತೆಗೆದುಕೊಳ್ಳುವುದಿಲ್ಲ ಎರಡು ನನ್ನ ಮನೆಯಲ್ಲಾಗಲಿ ನನ್ನ ಸ್ಕೂಲಲ್ಲಾಗಲಿ ನನ್ನ ಸ್ನೇಹಿತರಲ್ಲಾದರೆ ಯಾರೂ ಕೂಡ ತಗೊಳ್ಳೋದು ಬಿಡಲ್ಲ ಅಂತ ಹೇಳಿ ಪ್ರಮಾಣ ಮಾಡಿದ್ದೀರೆಲ್ಲರೂ ಕೂಡ ಓಕೆ ನಾವು ದೇರ್ ಆರ್ ಟೂ ಪಾರ್ಟ್ಸ್ ಟು ಇಟ್ ನಾವೀಗ ಬಂದ ಮೇಲೆ ಇನ್ಮೇಲೆ ಯಾವುದೇ ಮಾಡಬೇಕಾದರೂ ಕೂಡ ಸಿಸ್ಟಮ್ಯಾಟಿಕ್ಕಾಗಿ ಆಗಬೇಕು ಕಂಟಿನ್ಯೂ ಮಾಡಿ ಫಾಲೋ ಮಾಡ್ಕೊಬೇಕು ಅನ್ನೋ ಉದ್ದೇಶದಿಂದ ಮಂಗಳೂರಲ್ಲಿರುವಂಥ ಎಲ್ಲ ಕಾಲೇಜಸಲ್ಲಿ ಕೂಡ ಒಂದು ಕಮಿಟಿ ಏರ್ಪಾಟ್ ಮಾಡಿಕೊಂಡು ಅವರಾಗೆ ಡ್ರಗ್ಸನ್ನು ಯಾರಿಗೂ ಕೂಡ ಸಿಗದಂಗೆ ಜಾಗ್ರತೆಯಾಗಿ ಇಟ್ಕೋಬೇಕು ನಮ್ಮ ಮಕ್ಕಳಿಗೆ ಡ್ರಗ್ಸ್ ಎಷ್ಟು ದೂರ ಇರಬೇಕಂದ್ರೆ ಈಗ ಅಲ್ಲಿ ಟೇಬಲ್ ಮೇಲೆ ಸ್ನ್ಯಾಕ್ಸ್ ಇಟ್ಟು ನಮ್ಮನ್ನಲ್ಲಿ ಕೂರಿಸಿದ್ದಾರೆ ಎ ಸಿ ಪಿ ಅವರು ಆ ಸ್ನ್ಯಾಕ್ಸ್ ಕೈಗೆ ಸಿಗ್ತಾಯಿಲ್ಲ ಎಲ್ಲ ಸೈಲೆಂಟಾಗಿ ಕೂತ್ಕೊಂಡಿದ್ದಾರೆ ಯಾರಿದ್ದ ಏನು ಮಾಡಬೇಕಂತ ಗೊತ್ತಿದ್ರು ಅಷ್ಟು ದೂರ ಇಟ್ಕೋಬೇಕು ಡ್ರಗ್ಸ್ ಎಲ್ಲರೂ ಕೂಡ ಸೊ ನಮ್ಮ ಎಲ್ಲ ಕಮಿಟೀಸು ಕೂಡ ಆ್ಯಂಟಿ ಡ್ರಗ್ ಎಲ್ಲರಿಗೂ ಕೂಡ ಒಂದು ಎಸ್ ಒ ಪಿ ಫಾರ್ಮ್ ಮಾಡಿ ಕೊಟ್ಟಿದ್ವಿ ಸೊ ಈ ಎಸ್ ಒ ಪಿಯಿಂದ ನಾವು ಎಕ್ಸ್ಪೆಕ್ಟ್ ಮಾಡೋದೇನಂದರೆ ರೆಗ್ಯುಲರಾಗಿ ರ್ಯಾಂಡಮ್ ಆಗಿ ರೆಗ್ಯುಲರ್ ಆಗಿ ಅಟ್ಲೀಸ್ಟ್ ಕ್ವಾರ್ಟರ್ಲಿ ಒಂದು ಸ್ಕ್ರೀನಿಂಗ್ ಮಾಡಿಕೊಂಡು ನಮಗೆ ಯಾವ ರೀತಿಯಲ್ಲಿ ನೀವು ಆ ರಿಪೋರ್ಟ್ಸ್ ಕೊಡಬೇಕು ಕೊಟ್ಟಿದ್ದರೆ ಹೌ ವಿ ಕ್ಯಾನ್ ಟುಗೆದರ್ ಡೂ ಇಟ್ ಒಂದು ಇಟ್ಕೊಳ್ಳಿ ಸ್ಟೂಡೆಂಟ್ಸ್ ನಾವು ಎಕ್ಯೂಸ್ ಆಗಿ ನೋಡಲ್ಲ ಇವರ ವಿಕ್ಟಿಮ್ಸ್ ನಿಮ್ಗೆ ಏನೇ ಇದ್ದರೂ ಕೂಡ ನಿಮಗಲ್ಲ ಹಾಂ ಒಂದು ಮರ್ಚುಬಿಟ ನಮಗೆ ಯಾವಾಗಲೂ ನನಗೆ ಮೇಲಿಂದ ಫೋನ್ ಮಾಡಿ ಹೇಳ್ತಾ ಇರ್ತಾರೆ ಊರಲ್ಲಿ ಗಲಾಟೆ ಆಗ್ತಾ ಇದೆ ಒಂದು ಶಾಂತಿ ಸಭೆ ಮಾಡೋಪ್ಪ ಪೀಸ್ ಕಮಿಟಿ ಎಲ್ಲರೂ ಪೀಸ್ ಕಮಿಟಿ ಕರೆ ನಾನು ಯಾವಾಗಲೂ ಮಾಡಲ್ಲ ಪೀಸ್ ಕಮಿಟಿ ಏಯ್ ಯಾಕೆ ನೀನು ಯಾವಾಗಲೂ ಪೀಸ್ ಕಮಿಟಿ ಮಾಡಲ್ಲ ಪೀಸ್ ಕಮಿಟಿ ಮಾಡಿದರೆ ಬರೋರು ಯಾರು ಗಲಾಟೆ ಮಾಡೋನೊಬ್ಬನೂ ಬರಲ್ಲ ಎಲ್ಲರೂ ಯಾರ್ಯಾರಿಗೆ ಶಾಂತಿ ಬೇಕೋ ಅವರೇ ಬರೋದು ಆ್ಯಂಟಿ ಡ್ರಗ್ ಮೀಟಿಂಗ್ ಮಾಡಿದರೆ ಯಾರು ಬರ್ತಾರೆ ಡ್ರಗ್ಸಾಗಿ ಅವನು ಯಾವನೋ ಬರೋಲ್ಲ ಅವನು ಹೊರಗಡೆ ಇರ್ತಾನೆ ಕಂಗ್ರಾಡ್ಸ್ ಆಲ್ ಆಫ್ ದಮ್ ಯು ಎಸ್ ಕೆ ಕೆಟ್ಟ ಒಳ್ಳೆಯವರು ಚೆನ್ನಾಗಿದ್ದವರು ಈಗೇನು ಕೈ ಎತ್ತ ಕೇಳಿದರೆ ಪ್ರತಿಯೊಬ್ಬರು ಕೈ ಎತ್ತಿದ್ದಾರೆ ಆ ಕೈ ಎತ್ತದೆ ಇದ್ದವರು ಯಾರು ಈಗಲ್ಲ ಎಲ್ಲ ಹೊರಗಡೆ ಇರ್ತಾರೆ ಬಟ್ ದೆನ್ ಸ್ಟೂಡೆಂಟ್ಸ್ ವೇರ್ ಯು ಸ್ಟ್ಯಾಂಡ್ ಇದು ಪ್ರತಿಜ್ಞೆ ತೊಗೊಂಡಿದ್ರು ಅಲ್ಲ ಹೌ ಐ ಬಿ ಕೆಮ್ ಎ ಪೊಲೀಸ್ ಆಫೀಸರ್ ವಾಟ್ ಅವರ್ ಐ ವಾಂಟೆಡ್ ಇನ್ ಲೈಫ್ ಕಾಲೇಜಲ್ಲಿ ನಿಮ್ಮ ಟೈಮಲ್ಲಿ ನಾನು ಕೂಡ ಹಾಗೆ ಓದ್ತಾ ಇದ್ದೀನಿ ಎಂಜಾಯ್ ಮಾಡ್ತಾ ಇದ್ದೀನಿ ಆ ಲಾಸ್ಟಲ್ಲಿ ಇದ್ದಿರ್ತೀನಿ ಫಸ್ಟ್ ಐದು ನಿಮಿಷದಲ್ಲಿ ಹೊರಗೆ ಹೋಗಿರ್ತೀನಿ ಈ ಗಲಾಟೆ ಮಾಡೋರಿಗೆಲ್ಲರೂ ಕೌನ್ಸಿಲಿಂಗ್ ಮಾಡಿದರೆ ನಾನಿರಲ್ಲ ಅದರಲ್ಲಿ ಗಲಾಟ ಮಾಡೋ ಯಾವಾಗಲೂ ಕೌನ್ಸಿಲಿಂಗ್ ಅಟೆಂಡ್ ಮಾಡಲ್ಲ ಒಳ್ಳೆಯವರು ಅಟೆಂಡ್ ಮಾಡ್ತಾರೆ ಹಾಗೆ ನಡೀತಾ ಇತ್ತು ಸೊ ದೆನ್ ಡಿಗ್ರಿ ಮುಗೀತು ಆಮೇಲೆ ಏನಾಗಲ್ಲ ಜಸ್ಟ್ ಬಿಕಾಸ್ ವಿ ಹ್ಯಾಪನ್ ಟು ಬಿ ಗುಡ್ ಕಾಲೇಜ್ ಆನ್ ಪೀಪಲ್ ವಿತ್ ಡಿಸೆಂಟ್ ಗ್ರೇಡ್ಸ್ ಅಲ್ಲಿ ಕೂಡ ದೇವೇ ಗ್ರೂಪ್ ಆಫ್ ಪೀಪಲ್ ಹೂರ್ ಎಡಿಕ್ಟ್ಸ್ ಅನ್ನೋ ಬಟ್ ಹು ಸ್ಟೇಡ್ ಬಿಕಾಸ್ ನಮ್ಮ ಜೊತೆ ಇದ್ದವರು ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಯಾರು ಕುಡಿಯೋಲ್ಲ ಯಾರು ಸಿಗರೇಟ್ ಅಭ್ಯಾಸ ಇಲ್ಲ ಏನೂ ಇಲ್ಲ ನಾನು ಹಾಗೆ ಕೂತಿದ್ದೀನಿ ಅಷ್ಟೇ ಅಲ್ಲದೆ ಎಕ್ಸಾಮ್ ಬರೆಯಬೇಕಾದ್ರೆ ನಮ್ಗೆ ಯಪ್ಪ ಎಕ್ಸಾಮ್ ಕಷ್ಟ ಯಾರು ಓದ್ತಾರೆ ಬಿಡಿ ಬಿಡಿ ಯಾವುದೇ ಕೆಲಸ ಬಂದಿದೆ ಅಲ್ವಾ ತಿಂಗ್ಳಕ್ಕೊಂದು ನಾಲ್ಕು ಸಾವಿರ ದುಡ್ಡು ಸಿಗುತ್ತೆ ಯಾವಾಗ ಹದಿನೈದು ವರ್ಷ ಮೊದಲು ಸಿಗತ್ತೆ ಅಂತ ಆರಾಮಾಗಿ ಕೂತಿದ್ದಾಗ ದೆನ್ ನನ್ನ ಫ್ರೆಂಡ್ ಒಬ್ಬನ ಹೋಗಿ ಎಕ್ಸಾಮ್ ಬರೆದು ಕ್ಲಿಯರ್ ಮಾಡಿಕೊಂಡು ಹಾಗೆ ಕ್ಲಿಯರ್ ಆಗಿದೆ ನನಗೆ ಅಂಥೇಳಿ ಹೇಳ್ತಾನೆ ಆಗ ಅವನಿಗೆ ಕ್ಲಿಯರ್ ಆಗಿದೆ ಅಂಥೇಳಿ ನಾನು ಕೂಡ ಹೋಗಿ ಕೂತ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಎಕ್ಸಾಮ್ ಬರ್ತಿದ್ದಾನೆ ಈಗ ನಾವು ಐ ಕ್ಯಾಟ್ ಡನ್ ಒನ್ ಥಿಂಗ್ ಇಫ್ ಐ ವಾಟ್ ಐ ಆಮ್ ಇಟ್ ಇಸ್ ಬಿಕಾಸ್ ಆಫ್ ಆಲ್ ಮೈ ಫ್ರೆಂಡ್ಸ್ ಆಲ್ಸೋ ನನ್ನ ಒಬ್ಬನೇ ಅಲ್ಲ ಸೊ ಈಗ ಆವತ್ತು ನನ್ನ ಫ್ರೆಂಡೇ ನನಗೆ ಫೋನ್ ಮಾಡಿಬಿಟ್ಟು ಯು ಆರ್ ಮೈ ರೆಸ್ಪಾನ್ಸಿಬಿಲಿಟಿ ಕಮಾಂಡ್ ಡೂ ಇಟ್ ಅಂತ ಹೇಳಿಲ್ಲ ಅಂದರೆ ಐ ಡೋಂಟ್ ನೋ ನಾವೆಲ್ಲಿಂದಿರ್ತೀವಿ ಅಂತ ಹೇಳಿ ಅದೇ ರೀತಿಯಲ್ಲಿ ನಿಮ್ಮೆಲ್ಲರನ್ನು ನಾನೇನು ಕೇಳ್ತೇನೆಂದರೆ ಇಫ್ ಯು ಆರ್ ಎ ರಿಯಲ್ ಸ್ಟೂಡೆಂಟ್ ಆಫ್ ಮಂಗಳೂರು ನೀವು ಯಾವಾಗಲೂ ಯೋಚನೆ ಮಾಡಬೇಕು ಮೈ ಫ್ರೆಂಡ್ ಇಸ್ ಮೈ ರೆಸ್ಪಾನ್ಸಿಬಿಲಿಟಿ ಅಂತ ಯೋಚನೆ ಮಾಡಿ ಇಫ್ ಆಲ್ ಆಫ್ ಯು ಫೀಲ್ ಎನಿವೆ ಯುವರ್ ಲೈಫ್ ಆ್ಯಂಡ್ ಯುವರ್ ಫ್ಯಾಮ್ಲಿ ಇಸ್ ಯುವರ್ ರೆಸ್ಪಾನ್ಸಿಬಿಲಿಟಿ ಆಲ್ವೇಸ್ ಅಸ್ ಅಪಾರ್ಟ್ ಫ್ರಾಮ ದಿಟ್ ಇಫ್ ಎವ್ರಿಬಡಿ ಫೀಲ್ಡ್ಸ್ ದಟ್ ಮೈ ಫ್ರೆಂಡ್ ಇಸ್ ಮೈ ರೆಸ್ಪಾನ್ಸಿಬಿಲಿಟಿ ನನ್ನ ಸ್ನೇಹಿತರಲ್ಲಿ ಯಾರೂ ಕೂಡ ತಪ್ಪು ಮಾಡೋಕ್ಕೆ ನಾನು ಬಿಡೋದಿಲ್ಲ ಅವ್ರು ಮಾಡಿದರೆ ನಾನು ಸುಮ್ಮನೆ ಇರಲ್ಲ ನನ್ನ ಕೈಯಲ್ಲಿದ್ದು ಆದಷ್ಟು ನಾನು ಪ್ರಯತ್ನ ಮಾಡಿದ್ದೇನೆ ಅವನಿಗೆ ಯಾವ ತೊಂದರೆ ಆಗದಂಗೆ ನಾವು ಹೇಳ್ತೀವಿ ಅವರ್ ಸಿಟಿ ಈಸ್ ಅವರ್ ರೆಸ್ಪಾನ್ಸಿಬಿಲಿಟಿ ನಾವು ಆದಷ್ಟು ಪ್ರಯತ್ನ ಮಾಡ್ತೀವಿ ಯಾರಿಗೆ ಕಡಿಮೆ ನೋವು ಕೊಟ್ಬಿಟ್ಟು ಎಲ್ಲ ಸಮಸ್ಯೆಗಳು ಕ್ರಿಯಲ್ ಮಾಡಿಕೊಳ್ಳಿಕ್ಕೆ ಸೊ ನಿಮ್ಮ ಸೆಂಟ್ಸ್ ನಿಮ್ಮ ಪಿ ಎಲ್ ಗ್ರೂಪ್ಸ್ ನಿಮ್ಮ ಕಾಲೇಜಿನಲ್ಲಿ ನಿಮ್ಮ ಒಟ್ಟಿಗಿದ್ದವರು ನಿಮ್ಮ ಸೀನಿಯರ್ಸ್ ಯಾರಿಗಾದರೂ ಸಮಸ್ಯೆ ಆದರೆ ನೀವು ನಿಮ್ಮ ವತಿಯಿಂದ ಏನು ಮಾಡಲಿಕ್ಕೆ ಅವಕಾಶ ಇದೆ ನಾವು ನಮ್ಮ ಪೊಲೀಸ್ ವತಿಯಿಂದ ಒಂದು ಚಿಕ್ಕ ಸ್ಮಾಲ್ ಫಾರ್ಮ್ ಒಂದು ಹತ್ತು ಕ್ವಶನ್ಗೆ ಆನ್ಸರ್ ಸಿಗ್ತದೆ ಒಂದು ಕ್ಯೂ ಆರ್ ಕೋಡ್ ರೆಡಿ ಮಾಡಿದ್ವಿ ಎನಿ ಬಡಿ ಅನಾನಿಮಸ್ಲಿ ಅದರಲ್ಲಿ ಯಾವ ಯಾವ ಇಮೇಲ್ ಕೊಡೋದು ಬೇಕಾಗಿಲ್ಲ ಏನು ಬೇಕಾದರೂ ಕೊಡೋದು ಬೇಕಾಗಿಲ್ಲ ಜಸ್ಟ್ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ನಿಮಗೆ ಗೊತ್ತಿದ್ದವರು ಕಾಲೇಜ್ ಸ್ಟೂಡೆಂಟ್ಸಲ್ಲಿ ನಿಮ್ಮ ಕ್ಲಾಸ್ಮೇಟ್ಸಲ್ಲಿ ಫ್ರೆಂಡ್ಸಲ್ಲಿ ಯಾರು ರಿಲೇಟ್ಸ್ ಇದ್ದರೆ ಅವ್ರ ಡೀಟೇಲ್ಸ್ ಅದರಲ್ಲಿ ಕೊಡ್ಬೋದು ಆಪ್ಷನ್ ನೀವು ಏರಿಯಾ ಕೊಡ್ಬೋದು ಅಥವಾ ಹೆಸರು ಕೊಡ್ಬೋದು ಯಾವ ಜಾಗದಲ್ಲಿ ನೋಡಬೇಕಂತ ಕೂಡ ವಾಟ್ ಎವರ್ ಯು ಫೀಲ್ ಲೈಕ್ ಯು ಆಲ್ವೇಸ್ ಕಿವ್ ಇನ್ಫಾರ್ಮೇಷನ್ ಅದೇ ರೀತಿಯಲ್ಲಿ ನಿಮ್ಮ ಕಾಲೇಜನ್ನು ಹಾಲ್ ಮಾಡ್ತಿದ್ದಂಥವ್ರು ಯಾರು ಇವರಿಗೆಲ್ಲ ಸಾಮಾನು ಡ್ರಗ್ಸ್ ಎಲ್ಲ ಸಪ್ಲೈ ಮಾಡ್ತಿದ್ದಂಥವ್ರು ಯಾರು ಕೂಡ ಅದರಲ್ಲಿ ನೀವು ಇನ್ಫಾರ್ಮೇಷನ್ ಕೊಡ್ಬೋದು ಕ್ಯೂ ಆರ್ ಎಲ್ಲ ಹಾಕಿದ್ದಾರೆ ಸೊ ಅದಲ್ಲದೆ ಎಲ್ಲ ಕಾಲೇಜಲ್ಲಿ ಕೂಡ ವಿಲ್ ಬಿ ವೈಲಿ ಸ್ಟಿಕ್ಕಿಂಗ್ ಇಟ್ಟೇಬಲ್ ವೇರ್ ಕ್ಯೂ ಆರ್ ಕೋಡ್ ತೊಗೊಂಡು ಏನಿದೆ ಕೊಡಿ ಆ್ಯಸ್ ಎ ಫ್ರೆಂಡ್ ಇಫ್ ಯು ಟೇಕ್ ಯುವರ್ ಫ್ರೆಂಡ್ ಆ್ಯಸ್ ಯುವರ್ ರೆಸ್ಪಾನ್ಸಿಬಿಲಿಟಿ ವಾಟ್ ಯು ಕ್ಯಾಂಡ್ ಲೋ ಇಸ್ ಜಸ್ಟ್ ಗೋ ಥ್ರೂ ಇಟ್ ಆನ್ಸ್ ಇಟ್ ಆ್ಯಂಡ್ ಲೋ ಇಟ್ ಉಳಿದಿದ್ದೆಲ್ಲ ಕೂಡ ನಮ್ಮ ಆ್ಯಂಟಿ ಟ್ರಕ್ ಕಮಿಟೀಸ ಏನಿದ್ದಾರೆ ದೇ ವಿಲ್ ಟೇಕ್ ಕೇರ್ ಆಫ್ ಇಟ್ ಯಾರಿಗೆ ಎಷ್ಟು ಕೌನ್ಸಲಿಂಗ್ ಬೇಕಾಗಿದೆ ಎಲ್ಲರಿಗೂ ಕೂಡ ಸಾರಿ ಮಾಡಿಸಿಬಿಟ್ಟು ವಿಲ್ ಮೇಕ್ ಶೂರ್ ಇಫ್ ಎನಿ ಬಡಿ ಈಸ್ ಇನ್ ದಿ ಫೇರ್ ಆಫ್ ಎಕ್ಸ್ಪರಿಮೆಂಟೇಷನ್ ಬೆಸ್ಟ್ ಅಲ್ಲೇ ನೆನೆಸ್ಬಿಡಿ ಯಾವುದು ಮಾಡೋಕೆ ಪಡಿಬೇಡಿ ಯಾರಾದರೂ ಇನ್ ಕೇಸ್ ಡಿಪೆಂಡೆಂಟ್ಸಲ್ಲಿ ಹೋಗಿದ್ದಾರೆ ಎಡಿಟ್ಸ್ ಆಗಿದ್ದಾರೆ ಅಂದರೆ ದೇರ್ ಕ್ಯಾನ್ ಕನಕ ಬ್ರಿಂಗ್ ದಮ್ ಬ್ಯಾಕ್ ಆಗಲಿಕ್ಕೆ ದೇರ್ ಇಸ್ ನೋ ನಥಿಂಗ್ ಆಲ್ ಬ್ಯಾಡ್ ಸ್ಟೇಜ್ ಯಾವ ಸ್ಟೇಜನ್ನ ಬೇಕಾದರೂ ಕೂಡ ವಾಪಸ್ ಬರ್ಬೋದು ಅವಾಗ ಬ್ಯಾಡ್ ಈಸ್ ಓನ್ಲಿ ಥಿಂಗ್ ಇಸ್ ನೀವು ಎಷ್ಟು ಕಷ್ಟಪಟ್ಟು ವಾಪಸ್ ಬರ್ತೀರಾ ಅಂತ ಹೇಳಿ ಎಲ್ಲಗಿಂತ ದೇರ್ ಇಸ್ ಆಲ್ವೀಸ್ ಒನ್ ಸೇಮ್ ನಾವು ಯಾವಾಗಲೂ ಒಂದು ಕೆಲಸ ಇದ್ದು ಯಾರಿಗಾದರೂ ಒಂದು ಕೆಲಸ ಕೊಡಬೇಕಂದ್ರೆ ದೇರ್ ಆರ್ ತ್ರೀ ಕೈಂಡ್ಸ್ ಆಫ್ ಪೀಪಲ್ ಇಫ್ ದೇ ಕಮ್ ಅಸ್ ಟು ಬಿಚ್ ಒಂದು ಯಾವಾಗಲೂ ತಪ್ಪು ಮಾಡಿಲ್ಲ ಪರ್ಫೆಕ್ಟ್ ಆಗಿದ್ದಾನೆ ಎರಡು ಯಾವುದು ಅವನಿಗೆ ಅಡಿಕ್ಷನು ಅದು ಆ ಕೆಟ್ಟ ಕೆಲಸ ಚಟ್ಟ ಇತ್ತು ಬಟ್ ಈಗ ಬಿಟ್ಟುಬಿಟ್ಟಿದ್ದಾನೆ ಚೆಂದಾಗಿದ್ದಾನೆ ಮೂರು ಅವನಿಗೆ ಸ್ವಲ್ಪ ಕೆಟ್ಟ ಚಟಗಳಿದ್ದಾಗ ಬಟ್ ಕೆಲಸ ಮಾಡೋಕೆ ಬರುತ್ತೆ ಹೂಮ್ ಇಲ್ಲಿ ಚೂಸ್ ಯಾವಾಗಲೂ ಚೆಂದಾಗಿದ್ದವ್ರೆ ನಾವು ಚೂಸ್ ಮಾಡ್ಕೊತೆ ಸಿಂಪಲ್ ಅವ್ನು ಸಿಕ್ಕಿಲ್ಲ ಅಂದಾಗ ಎರಡನೇ ಅವನಿಗೆ ತಗೊಳ್ತೇವೆ ಸದ್ಯಕ್ಕೆ ಯಾವಾಗಲೂ ಯಾವ ಚಟ ಇಲ್ಲದ ಎಲ್ಲ ಕೈ ಐತಿತ್ತು ನೀವು ಯು ಹ್ಯಾವ್ ಎವ್ರಿ ಚಾನ್ಸ್ ಆಫ್ ಟೀಚಿಂಗ್ ಎನಿಥಿಂಗ್ ಆ್ಯಂಡ್ ಗೆಟಿಂಗ್ ಸೆಲೆಕ್ಟೆಡ್ ವೈ ಎನಿಥಿಂಗ್ ಅಂಡ್ ನಮ್ಮ ಅರುಣ್ ಹೇಳಿದ್ದಂಗೆ ಇವರು ಬ್ರೈನ್ ಆ್ಯಸ್ ಎ ಕೆಪಾಸಿಟಿ ಆಫ್ ಥಿಂಕಿಂಗ್ ವೆರಿ ವೆರಿ ಬಿಗ್ ಒಂದೇ ಯಾವಾಗಲೂ ನಾನು ಹೇಳೋದು ಯು ಕೆನ್ ನೆವರ್ ಎಚೀವ್ ಎನಿಥಿಂಗ್ ವಿಚ್ ಯು ಕೆ ನಾಟ್ ಥಿಂಕ್ ಅಬೌಟ್ ಯುವರ್ ಅಚೀವ್ಮೆಂಟ್ಸ್ ಕೆನ್ ನೆವರ್ ಬಿ ಬಿಗರ್ ದ್ಯಾನ್ ಯುವರ್ ಥಾಟ್ಸ್ ಈ ಎಡಿಕ್ಷನ್ ಅಂದರೆ ಯುವರ್ ಥಾಟ್ಸ್ ವಿಲ್ ಬಿಕಮ್ ಸ್ಮಾಲರ್ ಇಲ್ಲ ಅಂದರೆ ಯು ಕೆನ್ ಥಿಂಕ್ ಬಿಗ್ ಆ್ಯಂಡ್ ಆಲ್ವೇಸ್ ಎಚೀವ್ ಬಿಗ್ ಮೇಕ್ ಶ್ಯೂರ್ ಯುವರ್ ಫ್ರೆಂಡ್ಸ್ ಆ ಯುವರ್ ರೆಸ್ಪಾನ್ಸಿಬಿಲಿಟಿ ಯುವರ್ ಸೊಸೈಟಿ ಇಸ್ ಯುವರ್ ರೆಸ್ಪಾನ್ಸಿಬಿಲಿಟಿ ಆ್ಯಂಡ್ ಟೇಕ್ ಯುವರ್ ಪಾರ್ಟ್ ಆ್ಯಂಡ್ ವರ್ಕ್ ದಟ್ ಔಟ್ ಥ್ಯಾಂಕ್ ಯು ಥ್ಯಾಂಕ್ಸ್ ಮಡಿ